Hello namaste ಮಾತೆರೆಗ್ಲ Sukshi Shetty vlog ಸ್ವಾಗತ. ಟ್ವೆಂಟಿ ಮಿನಿಟ್ಸ್ ರೆಡಿ ಆಪಿನ ಸಾಗುದ ಪಾಯಸ ಮಲ್ತೊಂದುಲ್ಲೆ. ಐಕ್ ಬೋಡಾದ್ ಯಾನ್ ರಡ್ಡ್ ಕಪ್ಪು ಸಾಗುನು ಒಂಜಿ ಗಂಟೆ ದುಂಬೆ ಬೊದುಲೆರೆ ದೀತೆ. ಐನ್ ಮೂಜಿ ಲೋಟೆ ನೀರು ಪಾಡ್ದು ಪತ್ತು ನಿಮಿಷ ಬೇಯ್ಪಾವೊಡು. ಇತ್ತೆ ಒಂಜಿ ಮಿಕ್ಸಿ ಜಾರ್ ದೆತೊಂದು ಐಕ್ ನಾಲ್ ಖರ್ಜೂರ, ಐ ಬೊಕ್ಕ ನೆನೆದೀತಿನ ನಾಲೆಡ್ದು ಐನ್ ಬಾದಾಮ್, ಐ ಬೊಕ್ಕ ಒಂತೆ ಬೀಜ ಐನೆಡ್ದು ಆಜಿ ಮುಟ್ಟ, ಐ ಬೊಕ್ಕ ರುಚಿಗ್ ಬೋಡಾದ್ ಬೆಲ್ಲ, ಅಂಚೆನೆ ಒಂಜಿ ಕಪ್ ಪೇರು ಬೆಚ್ಚ ಮಂತ್ ದೀತಿನ ಐನ್ಲ ಪಾಡ್ದು ನಮ ಗ್ರೈಂಡ್ ಮನ್ಪೊಡು. ಇತ್ತೆ ಬೆಯ್ಯರ ದೀತಿನ ಸಾಗುಗು ರಡ್ಡೆಡ್ದು ಮೂಜಿ ಏಲಕ್ಕಿನ ಪೊಡಿ ಮಲ್ತ್ ಪಾಡೊಡು. ಐ ಬೊಕ್ಕ ರೆಡಿ ಮಲ್ತ್ ದೀತಿನ ಈ ಮಿಕ್ಸ್ಚರ್ನ್ ಬೆಯ್ಯರ ದೀತಿನ ಸಾಗುಗು ಆ್ಯಡ್ ಮನ್ಪೊಡು. ಐ ಬೊಕ್ಕ ಒಂದೇನು ಮೂಜಿ ನಿಮಿಷ ಬೇಯ್ಪಾಂಡ ರುಚಿಕರವಾಯಿನ ಅಂಚೆನೆ ಆರೋಗ್ಯಕರವಾಯಿನ ಸಾಗು ಪಾಯಸ ರೆಡಿ ಆಪುಂಡು. ಈ ರೆಸಿಪಿ ಅಂತೂ ಜೋಕ್ಲೆಗ್ ಕೊರ್ಂಡ ಬಾರಿ ಎಡ್ಡೆ. ಅಂಚೆನೆ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಂತದು ನಿಕುಲ್ಲ ಇಲ್ಲಡ್ ಟ್ರೈ ಮಂತದು ಎಂಕ್ ಕಮೆಂಟ್ ಮನ್ಪುಲೆ. ಅಂಚೆನೆ ಎನ್ನ ವೀಡಿಯೋಗು ಲೈಕ್ ಕೊರ್ದು ಶೇರ್ ಕೊರ್ಲೆ. Thank you so much.